ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟ ಎನ್ನುವುದು ಒಂದು ವಿಶಿಷ್ಟ ಅಧ್ಯಾಯ. ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಬಂದು ಎಲ್ಲವನ್ನ ತೊರೆದು ಕೊನೆಗೆ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಭಾರತ ಮಾತೆಯನ್ನು ಸ್ವತಂತ್ರಗೊಳಿಸಲು ಗುಂಡಿಗೆ ಮೈಯೊಡ್ಡಿ ಪ್ರಾಣ ಕಳೆದುಕೊಂಡವರು ಅದೆಷ್ಟೋ ಜನ. ಅಂತಹ ಎಷ್ಟೋ ಮಹಾನ್ ಚೇತನಗಳ ಹೆಸರು ಸಹ ನಮಗೆ ಗೊತ್ತಿಲ್ಲ. ಇಲ್ಲಿ ಈಗ ಆಗ್ತಿರೋದು ಸಹ ಅದೇ. ಆತ ನಮ್ಮ ಕರ್ನಾಟಕದ ತುಮಕೂರಿಗೆ ಸೇರಿದ ಮಹಾನ್ ಹೋರಾಟಗಾರ. ಅದೆಷ್ಟೋ ಬಾರಿ ಜೈಲಿಗೆ ಹೋಗಿ ಅಲ್ಲಿಯೇ ವರ್ಷಗಟ್ಟಲೆ ಕಾಲ ಕಳೆದರೂ ಆತನಿಗಿದ್ದ ದೇಶಭಕ್ತಿ ಮಾತ್ರ ಕಡಿಮೆ ಆಗಲಿಲ್ಲ. ಅಂತಹ ನಾಯಕನ ಹೆಸರೇ ಈಗ ಯಾರಿಗೂ ಗೊತ್ತಿಲ್ಲ. ಹಾಗಿದ್ರೆ ಯಾರು ಆ ನಾಯಕ, ಆತನಿಗೆ ಆದ ಅನ್ಯಾಯವಾದರೂ ಏನು ಎನ್ನುವಂತಹ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ.
ನಮಸ್ತೆ ಎಲ್ಲರಿಗೂ. ನಾನು ಅಡ್ವೊಕೇಟ್ ಕಿರಣ್ ಕೆ.ಟಿ. ಈಗ ನಾವು ನಿಮ್ಮ ಮುಂದೆ ಏನು ಇಡ್ತಾ ಇದ್ದೀವಿ, ಇದೊಂದು ಸತ್ಯವಾದಂತಹ ಕತೆ. ಆದರೆ ಇದು ಯಾವುದೇ ವಿಧದ ಸುದ್ದಿ ಅಥವಾ ನ್ಯೂಸ್ ಕೂಡ ಅಲ್ಲ. ಒಂದು ನೈಜವಾದಂತಹ ಕತೆ, ಒಬ್ಬ ಫ್ರೀಡಮ್ ಫೈಟರ್ಗೆ ಆದಂತಹ ಅನ್ಯಾಯದ ಕತೆ, ಒಂದು ದುರಂತದ ಕತೆ ಅಂತಲೂ ಹೇಳ್ಬಹುದು. ದಯವಿಟ್ಟು ಪ್ರತಿಯೊಬ್ಬರು ಈ ಒಂದು ಕಥೆಯನ್ನು ನಿಮ್ಮ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನಿಮ್ಮ ಸಂಬಂಧಿಕರಿಗೆ ತಲುಪಿಸಿ, ಪ್ರತಿ ಕರ್ನಾಟಕದ ಮನೆ ಮನೆಗೂ ಕೂಡ ಈ ಒಂದು ದುರಂತ ಕತೆ ತಲುಪುವಂತೆ ಮಾಡಬೇಕೆಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಸ್ನೇಹಿತರೆ, ನಾವು ಇಷ್ಟು ಹೊತ್ತು ಹೇಳಿದ್ದು ಮಹಾನ್ ಸ್ವತಂತ್ರ ಹೋರಾಟಗಾರರಾದ ಕೆ.ವಿ. ಸುಬ್ರಹ್ಮಣ್ಯಸ್ವಾಮಿ ಅವರ ಬಗ್ಗೆ. ಇವರು ಮೂಲತಃ ತುಮಕೂರಿನವರು. 1900ನೇ ಇಸವಿಯಲ್ಲಿ ಇವರ ಜನನವಾಯಿತು. ಇವರು ಖ್ಯಾತ ವಕೀಲರಾಗಿದ್ದವರು. 1928ರಲ್ಲಿ ದಿವಂಗತ ಕೆ.ವಿ. ಸುಬ್ರಹ್ಮಣ್ಯಸ್ವಾಮಿ ಅವರು ಕುಣಿಗಲ್ ಕಾಂಗ್ರೆಸ್ ಕಮಿಟಿಯನ್ನ ಸ್ಥಾಪಿಸಿದ್ರು. 1930ರಲ್ಲಿ ಮುಂಬೈನಲ್ಲಿ ದಿವಂಗತ ಸುಬ್ರಹ್ಮಣ್ಯಸ್ವಾಮಿ ಅವರು ಖಾದಿ ಬಟ್ಟೆಯನ್ನು ತೊಟ್ಟಿದ್ದಕ್ಕಾಗಿ ಬ್ರಿಟಿಷರು ಇವರನ್ನು ಬಂಧಿಸಿ ಜೈಲಿನಲ್ಲಿ ಇಟ್ಟಿದ್ದರು. ನಂತರ ಇವರು 1934ರಲ್ಲಿ ಕಾಂಗ್ರೆಸ್ನ ಪ್ರಜಾಪ್ರತಿನಿಧಿ ಸಭೆಗೆ ಸ್ಪರ್ಧಿಸಿ ಆಯ್ಕೆ ಕೂಡ ಆಗಿದ್ದರು. 1937ರಲ್ಲಿ ಮೈಸೂರು ಕಾಂಗ್ರೆಸ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು ಮತ್ತು ಅದಕ್ಕಾಗಿ ಇಡೀ ಮೈಸೂರು ರಾಜ್ಯವನ್ನು ಸಂಚರಿಸಿದ್ದರು. ಇನ್ನು ಧ್ವಜ ಸತ್ಯಾಗ್ರಹ ಮತ್ತು ಅರಣ್ಯ ಸತ್ಯಾಗ್ರಹದಲ್ಲಿಯೂ ಕೂಡ ಇವರ ಬಂಧನ ಆಗಿತ್ತು. 1942ರಲ್ಲಿ ಬ್ರಿಟಿಷ್ ರಾಜರ ಚಿತ್ರ ಸುಡುವುದಾಗಿ ಪ್ರಕಟಿಸಿ 1000 ಜನಗಳ ನಡುವೆ ಭಾಷಣ ಮಾಡಿ ಬಂಧಿತರಾಗುತ್ತಾರೆ ಮತ್ತು 1944ರವರೆಗೂ ಇವರನ್ನ ಸೆಂಟ್ರಲ್ ಜೈಲಿನಲ್ಲಿ ಇಡಲಾಗುತ್ತದೆ. ಮೃತಪಟ್ಟ ಸ್ವತಂತ್ರ ಹೋರಾಟಗಾರರ ಕುಟುಂಬದವರಿಗೆ ತಮ್ಮ ಆಸ್ತಿಯನ್ನ ಬರೆದುಕೊಟ್ಟದ್ದನ್ನ ಜನ ಇಂದಿಗೂ ಸ್ಮರಿಸುತ್ತಾರೆ. 1947ರಲ್ಲಿಯೂ ಕೂಡ ಇವರು ಹೋರಾಟದ ಫಲವಾಗಿ ಬಂಧನದಲ್ಲಿರುತ್ತಾರೆ. ಇನ್ನು ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಉಳುವವನೇ ಹೊಲದೊಡೆಯ ಕಾನೂನಿನ ಜಾರಿಗೆ, ಜಮೀನ್ದಾರಿ ಪದ್ಧತಿ ನಿರ್ಮೂಲನೆ, ಅಧಿಕಾರಿ ಶಾಹಿಗಳ ಅಧಿಕಾರದ ವಿರುದ್ಧ ಅಸ್ಪೃಶ್ಯತೆ ನಿವಾರಣೆ ಹೀಗೆ ಹಲವಾರು ಕಾರ್ಯಗಳಿಗೆ ಮುಂದಾಗುತ್ತಾರೆ. ತುಮಕೂರು ನಗರದ ಸೋಮೇಶ್ವರ ಬಡಾವಣೆಯಲ್ಲಿ ನೆಲೆಸಿದ್ದ ಇವರು ಮೂಲತಃ ವಕೀಲರು ಆಗಿದ್ದ ಇವರು ತುಮಕೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಕಾನೂನು ಶಿಕ್ಷಣ ಮತ್ತು ಕಾನೂನು ಪದವಿ ದೊರಕಬೇಕು ಎಂಬ ಉದ್ದೇಶದಿಂದ 1958ರಲ್ಲಿ ವಿದ್ಯೋದಯ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪಿಸಿ ವಿದ್ಯೋದಯ ಲಾ ಕಾಲೇಜನ್ನು ಆರಂಭಿಸುತ್ತಾರೆ ಮತ್ತು ಅವರೇ ಅದಕ್ಕೆ ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಈ ಕಾಲೇಜಿನಲ್ಲಿ ಉಚಿತವಾಗಿ ಓದಲು ಅವಕಾಶ ಮಾಡಿಕೊಟ್ಟು ಕಾನೂನು ಪದವಿಯನ್ನು ಪಡೆಯಲು ಕಾರಣರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಕಾನೂನು ಪದವಿಯನ್ನು ಪಡೆದ ಎಷ್ಟೋ ವಿದ್ಯಾರ್ಥಿಗಳು ಸಮಾಜದ ಗೌರವಯುತ ಸ್ಥಾನದಲ್ಲಿ ಇದ್ದಾರೆ. ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಸುಮಾರು 4ರಿಂದ 5 ದಶಕಗಳ ಕಾಲ ತುಮಕೂರು ನಗರದಲ್ಲಿ ನೆಲೆಸಿದ್ದರೂ ಕೂಡ ತಮಗಾಗಿ ಒಂದು ಸ್ವಂತ ಮನೆಯನ್ನು ಕೂಡ ಕಟ್ಟಿಕೊಳ್ಳಲಿಲ್ಲ, ಆಸ್ತಿಯನ್ನ ಮಾಡಲಿಲ್ಲ. ದುಡಿದ ಹಣವನ್ನೆಲ್ಲ ಸಮಾಜ ಸೇವೆ ಮತ್ತು ತಮ್ಮ ವಿದ್ಯಾರ್ಥಿಗಳ ಜೀವನವನ್ನ ರೂಪಿಸುವುದಕ್ಕಾಗಿ ಮೀಸಲಿಟ್ಟರು. ಸರಳ ಜೀವಿ ಹರಿದ ಬಟ್ಟೆಯನ್ನೇ ಮತ್ತೆ ಮತ್ತೆ ಹೊಲಿಸಿ ಧರಿಸುತ್ತಿದ್ದದನ್ನ ಎಷ್ಟೋ ಜನ ಕಂಡಿದ್ದಾರೆ. 1991ರ ಆಸುಪಾಸಿನಲ್ಲಿ ದಿವಂಗತ ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಅನಾರೋಗ್ಯದ ಕಾರಣದಿಂದ ಹಾಸಿಗೆ ಹಿಡಿಯುತ್ತಾರೆ ಮತ್ತು ಕಾಲೇಜು ಭ್ರಷ್ಟರ ಪಾಲಾಗಬಾರದೆಂದು ಸುಬ್ರಹ್ಮಣ್ಯ ಸ್ವಾಮಿ ಅವರು ನಿಧನರಾಗುತ್ತಾರೆ.
ಅದೇ ಕೊರಗಿನಲ್ಲಿ ಕಣ್ಣೀರು ಹಾಕುತ್ತಿರುತ್ತಾರೆ.
ಅವರು ನಿಧನರಾಗಿದ್ದೇ ತಡ ಸುಬ್ರಹ್ಮಣ್ಯ ಸ್ವಾಮಿಯವರು ಕಟ್ಟಿ ಬೆಳೆಸಿದ್ದ ವಿದ್ಯೋದಯ ಎಜುಕೇಷನ್ ಸೊಸೈಟಿಯನ್ನ ಇಲ್ಲವಾಗಿಸುವಂತಹ ಕಾರ್ಯಗಳು ಚುರುಕಾಗುತ್ತವೆ.
ಮಹಾನ್ ಸ್ವತಂತ್ರ ಹೋರಾಟಗಾರರಾದ ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿಗಳ ಸಾವಿನ ನಂತರ ವಿದ್ಯೋದಯ ಎಜುಕೇಷನ್ ಸೊಸೈಟಿಯನ್ನು ಸಂಪೂರ್ಣವಾಗಿ ಇಲ್ಲವಾಗಿಸಲಾಗುತ್ತೆ. 1993ರ ಆಸುಪಾಸಿನಲ್ಲಿ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಸ್ಥಾಪಿಸಲಾಗುತ್ತೆ. ಈ ಟ್ರಸ್ಟ್ನಲ್ಲಿ 6 ಜನ ಸದಸ್ಯರುಗಳಿರ್ತಾರೆ. ಈ 6 ಜನ ಸದಸ್ಯರುಗಳಲ್ಲಿ 3 ಜನ ಸದಸ್ಯರು ದಿವಂಗತ ಶೇಷಾದ್ರಿಯವರ ಕುಟುಂಬದವರೇ ಆಗಿರ್ತಾರೆ. ಶೇಷಾದ್ರಿಯವರ ಸಹೋದರ ಮತ್ತೆ ಅವರ ಮಗ ಒಳಗೊಂಡಂತೆ 3 ಜನ ಒಂದೇ ಕುಟುಂಬದ ಸದಸ್ಯರು ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನಲ್ಲಿರ್ತಾರೆ. ಇದೇ ಟ್ರಸ್ಟ್ ಏನಾಗುತ್ತೆ, ವಿದ್ಯೋದಯ ಲಾ ಕಾಲೇಜಿನ ಆಡಳಿತ ಅಂತ ಹೇಳ್ಬಿಟ್ಟು ಬಿಂಬಿಸಲಾಗುತ್ತೆ. ಹಾಗೂ ಇಲ್ಲಿವರೆಗೂ ಕೂಡ ಇದೇ ಟ್ರಸ್ಟ್ ಬಂದು ಈ ವಿದ್ಯೋದಯ ಲಾ ಕಾಲೇಜಿನ ಆಡಳಿತವನ್ನು ನಡೆಸ್ತಾ ಬಂದಿರುತ್ತೆ. ಅಂದ್ರೆ ಒಂದು ಕುಟುಂಬದ ಕೈವಶ ಆಗತ್ತೆ ಯಾವುದು ವಿದ್ಯೋದಯ ಲಾ ಕಾಲೇಜ್. ಮಹಾನ್ ಸ್ವತಂತ್ರ ಹೋರಾಟಗಾರರು ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿಯವರು ಸ್ಥಾಪಿಸಿದ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಇಲ್ಲವಾಗಿಸಿ ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಒಂದು ಕುಟುಂಬ ಸದಸ್ಯರು ಮೆಜಾರಿಟಿ ಹೊಂದಿರುವಂತಹ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ವಿದ್ಯೋದಯ ಲಾ ಕಾಲೇಜಿನ ಆಡಳಿತವನ್ನು ನಿರ್ವಹಿಸ್ತಾ ಬಂದಿರುತ್ತೆ. ಹೀಗೆ ಒಬ್ಬ ಸ್ವತಂತ್ರ ಹೋರಾಟಗಾರರಿಗೆ ಅನ್ಯಾಯವಾಗಿ ಅವರ ಸಂಸ್ಥೆಯನ್ನ ಇಲ್ಲವಾಗಿಸಿ ಈ ಒಂದು ಟ್ರಸ್ಟ್ ಮುಖಾಂತರ ವಿದ್ಯೋದಯ ಲಾ ಕಾಲೇಜಿನ ಆಡಳಿತನ ನಿರ್ವಹಿಸಲಾಗುತ್ತಿರುತ್ತದೆ.
ಇಂತಹ ಒಂದು ಮಹಾ ಮೋಸವನ್ನ ಪತ್ತೆ ಹಚ್ಚುವಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ತುಮಕೂರು ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮತ್ತು ರಾಜ್ಯ ಸರ್ಕಾರಗಳು ವಿಫಲವಾಗಿದೆ. ನ್ಯಾಕ್ ಕೂಡ ಇದನ್ನ ಪತ್ತೆ ಹಚ್ಚುವಲ್ಲಿ ವಿಫಲವಾಗಿದ್ದು ಈ ಕಾಲೇಜಿಗೆ B+ grade ಅನ್ನ ನೀಡಿದೆ. ಹೀಗೆ ವಿದ್ಯೋದಯ ಎಜುಕೇಶನ್ ಸೊಸೈಟಿ ಹಾಗೂ ಮಹಾನ್ ಸ್ವತಂತ್ರ ಹೋರಾಟಗಾರರಾದ ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರ ಹೆಸರನ್ನ ಹೇಳ ಹೆಸರಿಲ್ಲದಂತೆ ಮಾಡಲಾಗುತ್ತಿದೆ. ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ಅಪಾರವಾದ ಶಿಷ್ಯರ ಬಳಗ ಹಾಗೂ ಸಾಕು ಮಕ್ಕಳು ಇದ್ದಾರೆ. ಇಂತಹ ಅನ್ಯಾಯವನ್ನ ಯಾರೂ ವಿರೋಧಿಸಲಿಲ್ಲಬೇಕೆ? ಇನ್ನು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅಕ್ರಮವಾಗಿ ವಿದ್ಯೋದಯ ಕಾನೂನು ಕಾಲೇಜನ್ನ ಆಡಳಿತಕ್ಕೆ ತೆಗೆದುಕೊಂಡ ಮೇಲೆ ಅಕ್ರಮ ನೇಮಕಾತಿ ಮತ್ತು ಇನ್ನೂ ಹಲವಾರು ಆರೋಪಗಳು ಕೇಳಿಬರುತ್ತಿವೆ. ಈ ವಿದ್ಯೋದಯ ಕಾನೂನು ಕಾಲೇಜಿನ ಅಕ್ರಮಗಳ ವಿರುದ್ಧ ಕಾನೂನು ರೀತಿಯ ಹೋರಾಟ ಮಾಡುತ್ತಿರುವ ವೃತ್ತಿಯಲ್ಲಿ ವಕೀಲನಾಗಿರುವ ಕಿರಣ್ ಕೆಟಿ ಮೇಲೆ ಜಾತಿ ನಿಂದನೆಯ ಪ್ರಕರಣಗಳಲ್ಲಿ ಸಿಲುಕಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಇನ್ನು ಕಾಲೇಜಿನ ವಿರುದ್ಧ ಸುದ್ದಿಯನ್ನ ಪ್ರಕಟಣೆ ಮಾಡಿದ karunada kanda ಪತ್ರಿಕೆಯ ಮೇಲೆಯೂ ಕೂಡ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಲಾಗಿದೆ. ಹಾಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ತುಮಕೂರಿನ ನ್ಯಾಯಾಲಯಗಳಲ್ಲಿ ಈ ಕಾಲೇಜಿನ ವಿರುದ್ಧ ಪ್ರಕರಣಗಳು ನಡೆಯುತ್ತಿವೆ. ಹೀಗಿರುವಾಗ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಕರೆಸಿ ದಿವಂಗತ ಶೇಷಾದ್ರಿ ಅವರ ಪುತ್ಥಳಿಯನ್ನ ಸ್ಥಾಪಿಸಲಾಗಿದೆ. ದಿವಂಗತ ಶೇಷಾದ್ರಿ ಅವರು ಕಾನೂನು ಭೀಷ್ಮ ಆದರೆ ದಿವಂಗತ ಮಹಾನ್ ಸ್ವತಂತ್ರ ಹೋರಾಟಗಾರರಾದ ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಕಾನೂನು ಬ್ರಹ್ಮ ಎಂದರೂ ತಪ್ಪಾಗುವುದಿಲ್ಲ. ಇಲ್ಲಿ ಕಾಲೇಜಿನ ಸ್ಥಾಪಕ ಹಾಗೂ ಜೀರ್ಣೋದ್ಧಾರಕ ಕೆ.ವಿ. ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ಇಲ್ಲದ ಸ್ಥಾನಮಾನ ದಿವಂಗತ ಶೇಷಾದ್ರಿ ಅವರಿಗೆ ಸಿಕ್ಕಿಬಿಡುತ್ತೆ. ಇದಕ್ಕೆ ಕಾರಣ ಶೇಷಾದ್ರಿ ಅವರ ಕುಟುಂಬದ ಕಪಿಮುಷ್ಟಿಯಲ್ಲಿ ಕಾಲೇಜು ಸಿಲುಕಿರುವುದೇ ಕಾರಣ. ಸ್ನೇಹಿತರೆ, ಒಟ್ಟಾರೆಯಾಗಿ ಮಹಾನ್ ಸ್ವತಂತ್ರ ಹೋರಾಟಗಾರರು ಹಾಗೂ ಕಾನೂನು ಬ್ರಹ್ಮ ದಿವಂಗತ ಸುಬ್ರಹ್ಮಣ್ಯ ಸ್ವಾಮಿ ಅವರ ಸಂಸ್ಥೆಯನ್ನ ಇಲ್ಲವಾಗಿಸಿ ಬಿಡುವುದು ಮತ್ತು ಅವರನ್ನ ಮರೆತು ದಿವಂಗತ ಶೇಷಾದ್ರಿ ಅವರ ಪುತ್ಥಳಿಯನ್ನ ವಿದ್ಯೋದಯ ಕಾನೂನು ಕಾಲೇಜಿನ ಆವರಣದಲ್ಲಿ ಸ್ಥಾಪಿಸಿರುವುದು ಮಹಾನ್ ಸ್ವತಂತ್ರ ಹೋರಾಟಗಾರರಿಗೆ ಮಾಡಿದ ಮಹಾ ಅಪಮಾನ. ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ಸಿಗಬೇಕಾದ ಗೌರವ ಸಿಕ್ಕಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಸ್ಥಾಪಿಸಿದ್ದ ಸಂಸ್ಥೆ ವಿದ್ಯೋದಯ ಎಜುಕೇಶನ್ ಸೊಸೈಟಿಯನ್ನು ಸರ್ಕಾರ ಮರುಸ್ಥಾಪಿಸಿ ವಿದ್ಯೋದಯ ಕಾನೂನು ಕಾಲೇಜನ್ನು ಅದರ ಆಡಳಿತಕ್ಕೆ ವಹಿಸಿ ಸರ್ಕಾರವೇ ಕಾಲೇಜು ಮತ್ತು ಸಂಸ್ಥೆಯ ಪರಿಪೂರ್ಣ ನಿರ್ವಹಣೆಯನ್ನ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸೋಣ. ಹಾಗೂ ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ. ಧನ್ಯವಾದ.